ರೆಗ್ಯುಲರ್ ಜರ್ಮನ್ ಸಿಲ್ವರು 100 ವರ್ಷ ಗ್ಯಾರಂಟಿ ಇರುತ್ತೆ, ಬ್ಲಾಕ್ ಆಗೋದಿಲ್ಲ.
ರೆಗ್ಯುಲರ್ 100 ವರ್ಷ, 100 ವರ್ಷವರೆಗೂ.
ಹೋಗ್ಬೋದು. ಎಲ್ಲ ಒಂದು ಪೀಸ್ ಬೇಕಾದರೂ ಹೋಲ್ಸೇಲ್ ಪ್ರೈಸ್ಗೆ ಕೊಡ್ತೀವಿ, ಹೋಲ್ಸೇಲ್ ಪ್ರೈಸ್ ಕೊಡ್ತೀವಿ.
ಓಕೆ, ಒಂದ್ ಪೀಸ್ ಬೇಕಾದ್ರೆ ಹೋಲ್ಸೇಲ್ ಪ್ರೈಸ್ಗೆ.
ಇಲ್ಲಿ ನೋಡಿ ವಾಸ್ ಎಲ್ಲ ಇದೆ.
ಓಕೆ
ಇದು ಮನೆ ಡೆಕೋರೇಷನ್ಗೆಲ್ಲ ಚೆನ್ನಾಗಿರುತ್ತೆ, ಫಂಕ್ಷನ್ಸ್ಗೆಲ್ಲ ಚೆನ್ನಾಗಿರುತ್ತೆ. ಇದು ಸೈಜಸ್ ಅವೈಲಬಲ್ ಕೂಡ ಇದೆ, ಡಿಸೈನ್ಸ್ ಕೂಡ ಅವೈಲಬಲ್ ಇದೆ.
ಓಕೆ
ಇದು 50% ಆಫರ್ ಇದೆ.
ಓಕೆ ಮೇಡಮ್, ಅವ್ರು ಏನಾದ್ರು ಅವ್ರ ಡಿಸ್ಟಿಕ್ ಅಲ್ಲಿ ನಾವು ಏನಾದ್ರು ಮಹಿಳೆಯರು ಪುರುಷರು ಮಾಡ್ಬೇಕು ಅಂತ ಅನ್ಕೊಂಡ್ರು ಅವ್ರಿಗೂ ಬಲ್ಕ್ ಅಲ್ಲಿ ಕೊಟ್ಟು ರಿಟೈಲರ್ ಕೊಟ್ಟು ಸಪೋರ್ಟ್ ಮಾಡ್ತಾರೆ.
ಇದು ವಾಸ್ ಅವ್ರಿಗೂ ಸಹ ಸಪೋರ್ಟ್ ಮಾಡ್ತೀವಿ, ಸಪೋರ್ಟ್ ಮಾಡ್ತೀರಾ, ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಇರುತ್ತೆ ಅವ್ರಿಗೆ.
ಓಕೆ, ಓ ಓ
ಇದು ನಿನ್ನೆ ಮೊನ್ನೆ ಬಂದಿದೆ, ಇದು 1000 ಸೆಟ್ ಬಂದಿದೆ. ಇದೆಲ್ಲ ಕಾರ್ಪೊರೇಟ್ ಗಿಫ್ಟಿಂಗ್ ಹೋಗುತ್ತೆ.
ಓಕೆ
ಇವಾಗ ಮಿನಿಮಮ್ ಬಂದು 90 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ,
3 ಲಕ್ಷ ರೂಪಾಯಿವರೆಗೂ ಐಟಮ್ ಇದೆ.
ಸರ್ ಇದೆಲ್ಲ ಫಂಕ್ಷನ್ಸ್ಗೆ, ವೆಡ್ಡಿಂಗ್ ಡೇಗೆ ರಿಟರ್ನ್ ಗಿಫ್ಟ್ ಕೊಡೋಕೆ ತುಂಬಾ ಕಲೆಕ್ಷನ್ಸ್ ಇದೆ ನಮ್ಮಲ್ಲಿ.
ಎಷ್ಟು ಬ್ಯೂಟಿಫುಲ್ ಆಗಿದೆ ಮೇಡಮ್ ಫ್ರೇಮ್ಸ್.
ಫ್ರೇಮ್ಗಳು ಸೈಜಸ್ ಕೂಡ ಅವೈಲಬಲ್ ಇದೆ
ಓಕೆ ಸರ್, ಈಗ ನಿಮ್ಮ ಪರಿಚಯ ಮಾಡಿಕೊಡಿ ಸರ್ ನಮ್ಗೆ.
ನನ್ನ ಹೆಸರು ಪಾರಸುಮಲ್ ಜೈನ್.
ಓಕೆ,
ನಮ್ಮ ಅಂಗಡಿ ಹೆಸರು ಸಂಭವ್ ಪ್ರಾಡಕ್ಟ್ಸ್. ನಮ್ಮದು ಥ್ರೋಟ್ ಸೌತ್ ಇಂಡಿಯಾ ಸಪ್ಲೈ ಇದೆ. ಥ್ರೋಟ್ ಕರ್ನಾಟಕ, ಆಂಧ್ರ, ತಮಿಳ್ನಾಡು ಸಪ್ಲೈ ಮಾಡ್ತೀವಿ. ಹೋಲ್ಸೇಲ್ ಮತ್ತು ರಿಟೇಲು ಇದೆ, ಎರಡೂ ಇದೆ.
ಎರಡೂ ಇದೆ. ಓಕೆ ಸರ್, ಯಾರಾದ್ರೂ ಡಿಸ್ಟಿಕ್ ಅಲ್ಲಿ ತಾಲೂಕಲ್ಲಿ ನಾವು ಈ ತರ ರಿಟೇಲ್ ಅಲ್ಲಿ ಮಾರಾಟ ಮಾಡ್ಬೇಕಂದ್ರೆ ಅವ್ರಿಗೂ ಕೊಡ್ತೀರಾ?
ಮಾಡ್ಬೋದು.
ಇಲ್ಲ ಒಂದು ಬೇಕು ಅಂತಂದ್ರೆ ನೇರವಾಗಿ ಇಲ್ಲಿ ಬಂದು ತಗೊಂಡು ಹೋಗ್ಬೋದಲ್ವಾ?
ನೇರವಾಗಿ ತಗೊಂಡೋಗಿ.
ಓಕೆ ಸರ್, ಈಗ ಪೂಜೆ ಅನ್ನೋ ವಿಚಾರಕ್ಕೆ ಬಂದಾಗ ಪ್ರತಿಯೊಬ್ಬರಿಗೂ ಜರ್ಮನ್ ಸಿಲ್ವರ್ ಅಂತ ತುಂಬಾ ಜನ ಇಷ್ಟಪಡ್ತಾರೆ. ಸೊ ಯಾವ್ಯಾವ ಟೈಪ್ ಐಟಮ್ಸ್ ಇದೆ, ಆಮೇಲೆ ಇಂಪೋರ್ಟೆಡ್ ಯಾವ ತರ ಇದೆ, ಏನ್ ವಾರಂಟಿ ಇದೆ, ಎಲ್ಲ ತಿಳಿಸ್ಕೊಡಿ ಸರ್.
ಇದೆಲ್ಲ ಇಂಪೋರ್ಟೆಡ್ ಐಟಮ್ಸು.
ಓಕೆ,
ಈ 3 ರೇಕ್ನಲ್ಲಿ ಇರೋದು. ಇದು 10ರಿಂದ 15 ವರ್ಷವರೆಗೂ ಬ್ಲಾಕ್ ಆಗಲ್ಲ,
10ರಿಂದ 15 ವರ್ಷ ಆದ್ರೂ ಬ್ಲಾಕ್ ಆಗಲ್ಲ ಇದು.
ಬ್ಲಾಕ್ ಆಗಲ್ಲ.
Okay, imported. Okay
ಇದೆಲ್ಲ ಟೋಟ್ಲು ಇಂಪೋರ್ಟೆಡ್ ಐಟಮು.
ಓಕೆ ಸರ್, ಇದು
ಗೋಲ್ಡ್ ಪಾಲಿಶು, ಸಿಲ್ವರ್ ಪಾಲಿಶ್ ಎರಡೂ ಇದೆ.
okay, gold polish, silver polish.
ಇದೆಲ್ಲ ಎಂಟಿಕ್ ಜರ್ಮನ್ ಸಿಲ್ವರು.
Okay
ಇದು 10ರಿಂದ 15 ವರ್ಷ ಬ್ಲಾಕ್ ಆಗಲ್ಲ.
ಓಕೆ
ಇದೆಲ್ಲ ತುಂಬ ವೆರೈಟಿ ಇದೆ ಇದರಲ್ಲಿ.
ಓಕೆ
ಇದೆಲ್ಲ ತುಂಬ ಜಾಸ್ತಿ ಐಟಮ್ ಹೋಗುತ್ತೆ.
ಅಲ್ವಾ?
ಈ ಮದುವೆಗಾಗಲಿ, ರಿಟರ್ನ್ ಗಿಫ್ಟ್ ಆಗಲಿ, ಕಾರ್ಪೊರೇಟ್ ಗಿಫ್ಟ್ ಆಗಲಿ.
ಓಕೆ
ಇದು ರೆಗ್ಯುಲರ್ ಜರ್ಮನ್ ಸಿಲ್ವರು. ಇದು ತಟ್ಟೆ ಬರುತ್ತೆ, ಒಂದು ಚಂಬು, ಪಂಚ್ ಪಾತ್ರ, ಉದುರಣಿ ಪಾತ್ರೆ, ಉದುರಣಿ, ಕುಂಕುಮ ಬಟ್ಲು, ದೀಪ, ಬೆಲ್ಲು, ಕರ್ಪೂರ ಆರತಿ, ಅಗರಬತ್ತಿ, ಇದು ಸೇರಿ ಫುಲ್ ಸೆಟ್ ಇರುತ್ತೆ.
ಓಕೆ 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 ಓಕೆ, ಕರ್ಪೂರ ಆರತಿ, ಅಗರಬತ್ತಿ, Full set. Okay,
100 ವರ್ಷ ಅವ್ರಿಗೂ ಏನೂ ಆಗಲ್ಲ.
100 ವರ್ಷವರೆಗೂ ಒಂದ್ಸರಿ ತಗೊಂಡ್ರೆ ಮುಗೀತಂತ ಅರ್ಥ.
100 ವರ್ಷ ಅಕಸ್ಮಾತ್ 5 ವರ್ಷ ಇಲ್ಲ, ಅಕಸ್ಮಾತ್ 5 ವರ್ಷ, 7 ವರ್ಷ, 10 ವರ್ಷ ಬ್ಲಾಕ್ ಆಗಿಬಿಟ್ರೆ ತಿರ್ಗಿ ಇದ್ರಿಗೆ ರೀಪಾಲಿಶ್ ಮಾಡ್ಬೋದು.
ಹಾ, ರೀಪಾಲಿಶ್ ಮಾಡ್ಬೋದು.
ಈ ಕಡೆ ಬಾಳೆ ಕಂಬ ಇದೆ, ಆಮೇಲೆ ಬಿಂದಿಗೆ ಇದೆ, ಚಂಬು ಇದೆ.
ಓಕೆ ಓಕೆ
ಚಂಬುನಲ್ಲಿ ಪ್ಲೇನ್ ಚಂಬು ಇದೆ, ಅಷ್ಟಲಕ್ಷ್ಮಿ ಚಂಬು ಇದೆ, ಫ್ಯಾನ್ಸಿ ಚಂಬು ಇದೆ, ಪಂಚವಾಳ ಇದೆ.
ಓಕೆ
ಈ ಥರ ಕುಂಕುಮ ಸೆಟ್ ಇದೆ. 2, 3, 4 ತುಂಬ ವೆರೈಟಿ ಇದೆ.
ಅಲ್ವಾ?
ಇದರಲ್ಲಿ 200 ವೆರೈಟಿ ಬರುತ್ತೆ.
200 ವೆರೈಟಿ ಬರುತ್ತೆ ಸರ್.
ಹೌದು. ಇದು ನಿನ್ನೆ ಮೊನ್ನೆ ಬಂದಿದೆ.
ಓಕೆ ಓಕೆ ಓ ಓ
ಇದು 1000 ಸೆಟ್ ಬಂದಿದೆ. ಇದೆಲ್ಲ ಕಾರ್ಪೊರೇಟ್ ಗಿಫ್ಟಿಂಗ್ ಹೋಗುತ್ತೆ.
ಓಕೆ ಅಲ್ವಾ?
ವೈನ್ ಸೆಟ್.
ಓಕೆ, ಗೋಲ್ಡ್ ಇದೆ, ಸಿಲ್ವರ್ ಇದೆ.
ಇದರ ಗೋಲ್ಡ್ ಇದೆ, ಸಿಲ್ವರ್ ಇದೆ. ಇದು ಟಿಶ್ಯೂ ಬಾಕ್ಸ್,
ಎಷ್ಟು ಸೂಪರ್ ಅನ್ಸುತ್ತೆ ನೋಡಿ ವೀಕ್ಷಕರೇ, ಕಾಣ್ತಾ ಇದೆ ನಿಮ್ಗೆ. Okay ಓಕೆ, dry fruit sir, ಈಗ ಇದು ಒಂದೇ ಬೇಕಂದ್ರೂ ಕೊಡ್ತೀರಾ ನೀವು ಅವ್ರಿಗೆ?
ಇದು ಟಿಶ್ಯೂ ಬಾಕ್ಸ್, ಇದು dry fruit set.
ಇಲ್ಲಿ ಬಂದ್ರೆ ಇದು ಒಂದು ಬೇಕಂದ್ರೆ ಕೊಡ್ತೀರಾ, ತೊಂದ್ರೆ ಇಲ್ವಲ್ಲ?
ಒಂದು ಪೀಸ್ ಬೇಕು, ಒಂದು ಪೀಸ್ ಬೇಕಾದ್ರೂ ಕೊಡ್ತೀವಿ.
ಸರ್. ಇದೆಲ್ಲ ಇಂಪಾರ್ಟೆಂಟ್ ಟ್ರೇಗಳು.
ಓಕೆ,
ಇದು 14 ಇಂಚಸ್ ಇಂದ 7 ಇಂಚಸ್ ವರೆಗೂ ಸಿಗುತ್ತೆ. ಈ Small sizes, ಇದು ಬಿಗ್ ಸೈಜಸ್.
super madam. ಓಕೆ
ಡೆಕೋರೇಷನ್ಸ್ಗೆ ಮತ್ತೆ ಪೂಜೆಗೆ, ವೆಡ್ಡಿಂಗ್ ಡೇಗೆ ತುಂಬಾ ಇದು ಸೈಜ್ ಅವೈಲಬಲ್ ಇದೆ.
ಓಕೆ ಅಲ್ವಾ? ಲುಕ್ ನೋಡಿ ವೀಕ್ಷಕರೇ, ಎಷ್ಟು ಲುಕ್ ಡಿಸೈನ್ ಯಾವ ತರ ಇದೆ ಅಂತ. ಮೇಡಮ್, ಒಂದ್ ಪೀಸ್ ಆದ್ರೂ ಸಿಗುತ್ತೆ, ಬಲ್ಕ್ ಅಲ್ಲಿ ಆದ್ರೂ ಸಿಗುತ್ತೆ.
ಹೌದು, ಬಲ್ಕಲ್ ಆದ್ರೂ ಸಿಗುತ್ತೆ ಸರ್. ಬಲ್ಕಲ್ ಆದ್ರೆ ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಸಿಗುತ್ತೆ, ಡಿಸ್ಕೌಂಟ್ ಕೂಡ ಸಿಗುತ್ತೆ.
ಇನ್ನೂ ಎಕ್ಸ್ಟ್ರಾ ಡಿಸ್ಕೌಂಟ್ ಇದೆ. Super madam, okay,
regular ಅಂದ್ರೆ ಯಾವಾಗಲೂ 25% ಡಿಸ್ಕೌಂಟ್ ಕಂಪಲ್ಸರಿ ಇರುತ್ತೆ.
super madam. ಮತ್ತೆ ಯಾವ ಟೈಪ್ ಇದೆ ವಿಶೇಷ?
ಇದ್ರಲ್ಲಿ ಮತ್ತೆ ಅದು ಇಂಪಾರ್ಟೆಂಟ್ ಜರ್ಮನ್ ಸಿಲ್ವರ್ ಅಲ್ಲಿ ತೋರಿಸ್ತೆ ಅವಾಗಲೇ ನಿಮ್ಗೆ.
ಆಗಿರುವಂತವು. ಹೌದು.
ಇವಾಗ ಆಂಟಿಕ್ ಜರ್ಮನ್ ಸಿಲ್ವರ್ ಅಲ್ಲಿ ತುಂಬಾ ವೆರೈಟೀಸ್ ಇದೆ ಸರ್. ಇದರಲ್ಲಿ sizes available ಇದೆ.
Okay, antique German silver. Okay okay
ಮತ್ತೆ ತುಂಬಾ ವೆರೈಟೀಸ್ ಡಿಸೈನ್ಸ್ ಇದೆ. ಕವು, ದೀಪ, ಕುಂಕುಮ ಬಟ್ಲು, ದೀಪ, big sizes ಇಂದ ಸ್ಮಾಲ್ ಸೈಜಸ್ ವರೆಗೂ ಇದೆ.
okay, ಎಲ್ಲ ಟೈಪ್ಸ್ ಇದೆ ಅಲ್ವಾ?
ಐಡಲ್ಸ್ ತುಂಬಾ ಇದೆ. ಮತ್ತೆ ಎಲಿಫೆಂಟ್ ಸೈಜಸ್ ಕೂಡ ಇದೆ.
ಓಕೆ
ಮತ್ತೆ ತುಳಸಿ ಪಾಟು, Pouch, mobile pouch, purse, ತುಂಬಾ ವೆರೈಟೀಸ್ ಇದೆ ಸರ್.
ಓಕೆ, ಈ ಕಡೆ ಎಲ್ಲ. Okay, purse.
ಹಾಗೆ
Super super. ಖಂಡಿತ ಮೇಡಮ್. ಗಿಫ್ಟ್ ಅನ್ನೋ ವಿಚಾರಕ್ಕೆ ಬಂದಾಗ ಈಗೆಲ್ಲ ಮದುವೆಗಿರುತ್ತೆ, ಇನ್ನಿತರ ಫಂಕ್ಷನ್ಸ್ ಗಳಿಗಿರುತ್ತೆ, ಗೃಹ ಪ್ರವೇಶಕ್ಕಿರುತ್ತೆ, ಯಾವ ಟೈಪ್ಸ್ ಇದೆ ಮೇಡಮ್?
ಸರ್ ತುಂಬಾ ಗಿಫ್ಟ್ ಇದೆ ನಮ್ಮಲ್ಲಿ.
Okay
gold polish, silver polish, ಮತ್ತೆ ಈ ತರ ಫ್ರೇಮ್ಸು ತುಂಬಾ ಇದೆ.
okay
ವೆಡ್ಡಿಂಗ್ ಡೇಗೆ ಮತ್ತೆ ಗೃಹ ಪ್ರವೇಶಕ್ಕೆ ತುಂಬಾ ಕಲೆಕ್ಷನ್ ಅವೈಲಬಲ್ ಇದೆ.
okay ಓಕೆ,
ತುಂಬಾ ಸೇಲ್ ಆಗ್ತಿದೆ ಸರ್ ಇದು.
ಜನರೆಲ್ಲ ಬಂದು ತುಂಬಾ ಇಷ್ಟಪಟ್ಟು ತಗೊಂಡು ಹೋಗ್ತಾ ಇದಾರಲ್ವಾ?
ತುಂಬಾ ಇಷ್ಟಪಡ್ತಾರೆ.
ಓಕೆ, ಆಮೇಲೆ ಈ ತರ ಗಿಫ್ಟ್ ಕೊಟ್ರು ಒಂಥರ ಯುನಿಕ್ನೆಸ್ ಅನ್ಸುತ್ತಲ್ವಾ?
ಯೂನಿಕ್ನೆಸ್ ಇರುತ್ತೆ ಸರ್. ತುಂಬಾ ಕಲೆಕ್ಷನ್ಸ್ ಇದೆ ನಮ್ಮಲ್ಲಿ.
ಸೂಪರ್ ಮೇಡಮ್ ಅಲ್ವಾ?
ಬಂದೊಂದ್ಸಲ ಅಂಗಡಿಗೆ ವಿಸಿಟ್ ಕೊಟ್ರೆ ಅವ್ರಿಗೆ ಗೊತ್ತಾಗುತ್ತೆ.
ಖಂಡಿತ ಅಲ್ವಾ ಮೇಡಮ್?
ಹೌದು,
ಅವ್ರ ಏನಾದ್ರು ಅವ್ರ ಡಿಸ್ಟಿಕ್ ಅಲ್ಲಿ ನಾವು ಏನಾದ್ರು ಮಹಿಳೆಯರು ಪುರುಷರು ಮಾಡ್ಬೇಕು ಅಂತ ಅನ್ಕೊಂಡ್ರು ಅವ್ರಿಗೂ ಬಲ್ಕ್ ಅಲ್ಲಿ ಕೊಟ್ಟು ರಿಟೈಲರ್ ಕೊಟ್ಟು ಸಪೋರ್ಟ್ ಮಾಡ್ತಾರೆ.
ಅವ್ರಿಗೂ ಸರ್ ಸಪೋರ್ಟ್ ಮಾಡ್ತೀವಿ, ಬಲ್ಕ್ ಸಪೋರ್ಟ್ ಮಾಡ್ತೀರಾ. ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಇರುತ್ತೆ ಅವ್ರಿಗೆ.
ಎಕ್ಸ್ಟ್ರಾ ಇನ್ನೂ ಇರುತ್ತೆ.
ಹೌದು.
ಖಂಡಿತ ಮೇಡಮ್, ಮಾಡ್ಕೊಡಿ, ಅವ್ರಿಗೂ ಹೆಲ್ಪ್ ಆಗುತ್ತೆ ಲೈಫ್ಗೆ ಅಲ್ವಾ?
ಹಾಗೆ ಬಂದ್ರೆ ವಾಸ್ ಇದಕ್ಕೆ ಹೋದ್ರೆ 50% ಡಿಸ್ಕೌಂಟ್ ಕಂಪಲ್ಸರಿ ಇರುತ್ತೆ ಸರ್ ವಾಸ್.
ಯಾವ್ದು ಮೇಡಮ್? ಓಕೆ, ಈ ಕಡೆ.
ಹೌದು ಸರ್.
ಓ
ಸರ್ ಇಲ್ಲಿ ನೋಡಿ ವಾಸ್ ಎಲ್ಲ ಇದೆ.
okay
ಇದು ಮನೆ ಡೆಕೋರೇಷನ್ಗೆಲ್ಲ ಚೆನ್ನಾಗಿರುತ್ತೆ, ಫಂಕ್ಷನ್ಸ್ಗೆಲ್ಲ ಚೆನ್ನಾಗಿರುತ್ತೆ. ಈ sizes available ಕೂಡ ಇದೆ, ಡಿಸೈನ್ಸ್ ಕೂಡ ಅವೈಲಬಲ್ ಇದೆ.
okay
ಇದು 50% offer ಇದೆ.
okay, 50% super madam.
ಇದು ವಾಸ್ 50% ಇದೆ.
Okay,
ತುಂಬಾ ಕಲೆಕ್ಷನ್ಸ್ ಇದೆ. ಒಂದ್ಸಲ ವಿಸಿಟ್ ಕೊಟ್ರೆ ನೋಡ್ಬೋದು ಸರ್, ಸಿಗುತ್ತೆ.
ಎಲ್ಲ ಇನ್ಫಾರ್ಮೇಶನ್ ಸಿಗುತ್ತೆ. ಓಕೆ, ವೀಕ್ಷ ನೋಡಿ ಕಾಣ್ತಿದೆ, ಪೂರ ಕವರ್ ಮಾಡ್ತಾ ಇದ್ದೀನಿ. ಸೊ ಇವ್ದು ಒಂದಲ್ಲ 4 ಶಾಪ್ ಇದಾವ ಅಂತ ಹೇಳಿದ್ರಲ್ವಾ ಮೇಡಮ್?
ಹೌದು ಸರ್, 4 ಶಾಪ್ ಇದೆ, ವಿಸಿಟ್ ಮಾಡ್ಬೋದು.
ಎಲ್ಲಿ ಬೇಕಾದ್ರೂ ವಿಸಿಟ್ ಮಾಡ್ಬೋದು ಅವ್ರು. ಖಂಡಿತ
ರೆಗ್ಯುಲರ್ ಜರ್ಮನ್ ಸಿಲ್ವರು 100 ವರ್ಷ ಗ್ಯಾರಂಟಿ ಇರುತ್ತೆ, ಬ್ಲಾಕ್ ಆಗೋದಿಲ್ಲ.
ರೆಗ್ಯುಲರ್ ಜನ 100 ವರ್ಷ 100 ವರ್ಷವರೆಗೂ ಅಲ್ವಾ?
ಆಮೇಲೆ ಸ್ವಲ್ಪ ಡಲ್ಲು ಅನ್ಸಿದ್ರೆ ನೀವು ಸ್ವಲ್ಪ 10 ಇಯರ್ಸ್ ಆದ್ಮೇಲೆ ರೀಪಾಲಿಶ್ ಕೂಡ ಮಾಡ್ಕೋಬಹುದು.
ಅಲ್ವಾ?
ಪ್ರತಿಯೊಬ್ರು ಇಷ್ಟಪಡುವಂತ ವಸ್ತುನೇ ಇದು. ಪೂಜಾಗೆ ಮತ್ತೆ ವೆಡ್ಡಿಂಗ್ ಡೇಗೆಲ್ಲ ತುಂಬಾ ಕಲೆಕ್ಷನ್ಸ್ ಇದೆ ನಮ್ಮಲ್ಲಿ.
ತುಂಬಾ ಕಲೆಕ್ಷನ್ಸ್ ಇದೆ ಅಲ್ವಾ?
ಮತ್ತೆ ಸೈಜಸ್ ಅವೈಲಬಲ್ ಇದೆ. ಸ್ಮಾಲ್ ಸೈಜಸ್ ಇಂದ ಹಿಡಿದು ಬಿಗ್ ಸೈಜಸ್ ವರೆಗೂ ಇದೆ.
ಹಾ,
ಇದು ಮಿಡಲ್ ಸೈಜಸ್.
ಮೇಜರ್ ಸೈಜಸ್ ಯಾವ ತರ ಸೈಜಸ್ ಬೇಕು ಏನ್ ಬೇಕು ಎಲ್ಲಾನು ಇದೆ collection.
ಹಾ, ಎಲ್ಲ ಸಿಗುತ್ತೆ. ಡಿಸೈನ್ ಅವೈಲಬಲ್ ಇದೆ ಸರ್ ನಮ್ಮಲ್ಲಿ.
Okay madam,
ಇದು ಬಿಗ್ ಕಳಸ ಇದು. ಇದ್ರಲ್ಲಿ ಸ್ಮಾಲ್ ಸೈಜಸ್ ಸಿಗುತ್ತೆ. ಇದು ಮಿಡಲ್ ಸೈಜಸ್ ಮತ್ತೆ ಇನ್ನ ಬಿಗ್ ಸೈಜಸ್ ಸಿಗುತ್ತೆ.
okay
ಇದ್ರಲ್ಲಿ ಅಷ್ಟಲಕ್ಷ್ಮಿ ಡಿಸೈನ್ಸ್ ಇರುತ್ತೆ.
okay,
ಪೂಜೆಗೆ ಮತ್ತೆ ವೆಡ್ಡಿಂಗ್ ಡೇಗಳಿಗೆ ಫಂಕ್ಷನ್ಗಳೆಲ್ಲ ತುಂಬಾ ಚೆನ್ನಾಗಿರುತ್ತೆ ಸರ್.
ಹಾ
ಮನೆ ಡೆಕೋರೇಷನ್ ತುಂಬಾ ಇರುತ್ತೆ.
ಅಲ್ವಾ?
ಈಗ ಜರ್ಮನ್ ಇದು ಬೆಳ್ಳಿಸ್ದೆ ತಗೋಬೇಕಂದ್ರೆ ತುಂಬಾ ಕಷ್ಟ ಆಗುತ್ತಲ್ವಾ, ಅದಕ್ಕೆ ಈ ತರ ಜರ್ಮನ್ ಸಿಲ್ವರ್ ಅಲ್ಲಿ ಆರಾಮಾಗಿ ತಗೊಂಡು ಜಾಸ್ತಿ ಆಗುತ್ತೆ, ಇಷ್ಟ ಆಗುತ್ತೆ.
ಹೌದು, ಜರ್ಮನ್ ಸಿಲ್ವರ್ ತಗೊಳೋದ್ರಿಂದ ಇನ್ನು ಇಂಪ್ರೆಷನ್ ಜಾಸ್ತಿ ಆಗುತ್ತೆ ಯಾರೇ ಬಂದ್ರು ಅಲ್ವಾ ನೋಡಿದವ್ರಿಗೆ. ಖಂಡಿತ ಮೇಡಮ್.
ಪ್ರತಿಯೊಬ್ರು ಇಷ್ಟಪಡುವಂತ ವಸ್ತುನೇ ಇದು. ನಿಮ್ಗೆ ಅವಾಗ್ಲೇ ತೋರಿಸ್ತೆ ಸರ್, ಸ್ವಲ್ಪ ನಾರ್ಮಲ್ ಜರ್ಮನ್ ಸಿಲ್ವರ್ ಅಲ್ಲಿ ತೋರಿಸ್ತೆ.
ಹೌದು,
ಇದು ಸ್ವಲ್ಪ ಡಿಸೈನ್ ಚೆನ್ನಾಗಿದೆ, ಗೆಜ್ಜಸ್ ಎಲ್ಲ ಇದೆ.
ಓಕೆ,
ಗೋಲ್ಡ್ ಮತ್ತೆ ಸಿಲ್ವರ್ ಎರಡು ಮಿಕ್ಸ್ ಇದೆ, ಹಾಗೆ ಲೀಫು ಮತ್ತೆ ಕೊಕೊನಟ್ ಎಲ್ಲ ಇದೆ.
ಎರಡು ಮಿಕ್ಸ್ ಇದೆ ಅಲ್ವಾ?
ಸಿಂಗಲ್ ಪೀಸ್ ಬೇಕು ಅಂದ್ರೆ ಸಿಂಗಲ್ ಪೀಸ್ ಕೊಡ್ತೀವಿ, ಇಲ್ಲ ಸಟ್ಟೆ ಬೇಕು ನಮ್ಗೆ ಅಂದ್ರೆ ಸೆಟ್ಟು ಕೂಡ ತಗೋಬಹುದು.
ಓಕೆ ಅಲ್ವಾ?
ಸೈಜಸ್ ಕೂಡ ಅವೈಲಬಲ್ ಇದೆ.
ಓ, ಎಷ್ಟು ಬ್ಯೂಟಿಫುಲ್ ಆಗಿದೆ ಮೇಡಮ್ ಅಲ್ವಾ?
ಫಂಕ್ಷನ್ಸ್ಗೆಲ್ಲ ತುಂಬಾ ಬ್ಯೂಟಿಫುಲ್ ಆಗಿದೆ, ಚೆನ್ನಾಗೂ ಕಾಣಿಸುತ್ತೆ sir.
Super madam, super super.
ಬನ್ನಿ ಸರ್, ಸ್ಟಾಕ್ ಇದೆ ತೋರಿಸ್ತೀನಿ.
ಓಕೆ, ಎಲ್ಲ ಶಾಪ್ ಸ್ಟಾಕ್ನೆಲ್ಲ ಮೇಡಮ್.
ಎಲ್ಲ ತರದ ಐಟಮ್ಸ್ ಇಲ್ಲಿ ಸ್ಟಾಕ್ ಇರುತ್ತೆ.
ಓ ನೋಡಿ ಎಲ್ಲ. ಓಕೆ, ಸ್ಟಾಕ್ ನೋಡಿ, ಪೂರ ಎಲ್ಲ ಸ್ಟಾಕ್ ಎಲ್ಲ ಕವರ್ ಆಗಿದೆ.
ಹೌದು ಸರ್.
ಓಕೆ
ಇದೆಲ್ಲ ಆಂಟಿಕಲ್ ಸ್ಟಾಕ್ ಇದೆ. ಮತ್ತೆ ನಾರ್ಮಲ್ ಜರ್ಮನ್ ಸಿಲ್ವರು ಈ ತರ ನೋಡಿ ಸರ್, ದೀಪಗಳು, ಕಳಶ, ಬಳೆಕಂಬ ಪ್ರತಿಯೊಂದು ಸ್ಟಾಕ್ ಇದೆ.
ಓಕೆ ಅಲ್ವಾ? ಓಕೆ, ಸ್ಟಾಕ್ ಇದೆ.
ಇದು ಗಿಫ್ಟ್ಗೆ ಬಲ್ಕ್ ಆರ್ಡರ್ ತಗೋತಾರಲ್ವಾ, ರಿಟರ್ನ್ ಗಿಫ್ಟ್ಗೆ ತುಂಬಾ ಕಲೆಕ್ಷನ್ಸ್ ಇದೆ ನಮ್ಮಲ್ಲಿ.
ಓಕೆ ಹೌದು. ಓ
ಎಷ್ಟು ಬೇಕೋ ಅಷ್ಟು ಸ್ಟಾಕ್ ಕೂಡ ಇದೆ.
ಓಕೆ, ಗಿಫ್ಟ್ಸ್ ಸೂಪರ್.
ಹೌದು,
ಎಲ್ಲ ಸ್ಟಾಕ್ ಎಲ್ಲಾನು ಇದು ವೀಕ್ಷಕರು ನೋಡಿ ಕಾಣ್ತದೆ.
ಎಲ್ಲ ಸ್ಟಾಕ್ಸ್ ಇದೆ. ಬಲ್ಕಲ್ಲಿ ಆರಾಮಾಗಿ ತಗೋಬಹುದು ಸರ್ ಅವರು. ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಸಿಗುತ್ತೆ, ಆರಾಮಾಗಿ ಪರ್ಚೇಸ್ ಮಾಡ್ಬೋದು.
ಓಕೆ,
ಒಂದ್ಸಲ ಅಂಗಡಿ ವಿಸಿಟ್ ಕೊಟ್ರೆ ಅವ್ರು ತುಂಬಾ ಕಲೆಕ್ಷನ್ ಕೂಡ ನೋಡ್ಬೋದು.
ಎಲ್ಲಾನು ತಿಳಿಸ್ಕೊಡ್ತಾರೆ ಮತ್ತೆ.
ಹೌದು ಸರ್, ಇದೆಲ್ಲ ಫಂಕ್ಷನ್ಸ್ಗೆ, ವೆಡ್ಡಿಂಗ್ ಡೇಗೆ ರಿಟರ್ನ್ ಗಿಫ್ಟ್ ಕೊಡೋಕೆ ತುಂಬಾ ಕಲೆಕ್ಷನ್ಸ್ ಇದೆ ನಮ್ಮಲ್ಲಿ.
ಎಷ್ಟು ಬ್ಯೂಟಿಫುಲ್ ಆಗಿದೆ ಮೇಡಮ್ ಫ್ರೇಮ್ಸ್.
ಫ್ರೇಮ್ಗಳು ಸೈಜಸ್ ಕೂಡ ಅವೈಲಬಲ್ ಇದೆ ನೋಡಿ ಸರ್.
ಓಕೆ ಓಕೆ ಅಲ್ವಾ?
ಸೈಜಸ್ ಇದೆ ಇಲ್ಲಿ, ಇದು ಸ್ಟಾಕ್ಸ್
ಎಲ್ಲ ಸ್ಟಾಕ್ಸ್ ಎಲ್ಲ ಸೈಜಸ್ ಅಲ್ಲಿ ಇದೆ, ಎಲ್ಲ ಸ್ಟಾಕ್ಸ್ ಇದೆ ಅಲ್ವಾ?
ಸ್ಟಾಕ್ಸ್ ಇದೆ ಸರ್, ಎಲ್ಲ ಸೈಜಸ್ ಅಲ್ಲೂ ಸಿಗುತ್ತೆ.
ಎಷ್ಟು ಬ್ಯೂಟಿಫುಲ್ ಆಗಿ ಕಾಣುತ್ತೆ ವೀಕ್ಷಕರು ನೋಡಿ, ಆ ತರ ಇಟ್ರೆ ಅಲ್ವಾ, ಪ್ರೊಫೆಷನಲ್ ಅನ್ಸುತ್ತೆ.
ಹೌದು ಹೌದು, ಕೊಡೋಕ್ಕೂ ಚೆನ್ನಾಗಿರುತ್ತೆ ಸರ್.
ಹೌದು ಮೇಡಮ್.
ನೋಡಿ ಸರ್, ಇಲ್ಲೂ ಕೂಡ ಕಲೆಕ್ಷನ್ಸ್ ಇದೆ.
ಓಕೆ, ಕಲೆಕ್ಷನ್ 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 ಎಲ್ಲ ತುಂಬಿಟ್ಟಿದ್ದೀರಾ ಮೇಡಮ್ ಅಲ್ವಾ?
ಹೌದು ಹೌದು ಸರ್.
ಓಕೆ, ಅವ್ರು ಹೋಲ್ಸೇಲ್ ಅಲ್ಲಿ ಏನಂತಂದ್ರೆ ಬಿಸ್ನೆಸ್ಗೋಸ್ಕರ ತಗೋಬಹುದು, ಒಂದ್ ಪೀಸ್ ಇಲ್ಲಿ ಬಂದ್ ಬೇಕಾದ್ರೆ ತೊಗೊಳ್ಬೋದಲ್ವಾ?
ಒಂದ್ ಪೀಸ್ ತಗೊಂಡ್ರು ಅದೇ ತರ ಇದೆ ಸರ್, ಡಿಸ್ಕೌಂಟ್ ಕೂಡ ಸಿಗುತ್ತೆ.
ಅಲ್ವಾ? ಸೂಪರ್ ಮೇಡಮ್, ಎರಡೂ ಇದೆ.
ಆನ್ಲೈನ್ ಮತ್ತೆ ಆಫ್ಲೈನ್ ಕೂಡ ಇದೆ, ಎರಡು ಆಪ್ಷನ್ ಇದೆ.
ಸೂಪರ್.
ಇದೆಲ್ಲ ಸ್ಟಾಕ್ಸ್ ಸರ್.
ಸ್ಟಾಕ್ಸ್
ರೆಡಿ ಆಗ್ತಾ ಇದೆ.
ಎಲ್ಲ ರೆಡಿ ಆಗ್ತಿದೆ.
ಓಕೆ.